ನಿನ್ನೆಂಜಲಗುಳಾವ ಕಾಲುವೆಯ ಸೇರುವುದೊ! ಮಣ್ಣಾವುದದರಿಂದೆ ಗರ್ಭವತಿಯಹುದೋ! ಅನ್ನವದರಿಂದಾರ್ಗೊ ಲೋಕಕವರಿಂದೇನೊ! ಬಣ್ಣಿಸುವರಾರದನು ಮಂಕುತಿಮ್ಮ.
ಈ ಕಾಸೇಷನ್ ಅಂತ ಹೇಳ್ತಾರಲ್ಲ, ಅದ್ರ ಬಗ್ಗೆ ಗುಂಡಪ್ಪನವರು ಇವತ್ತಿನ ಕಗ್ಗದಲ್ಲಿ ವಿವರಣೆಯನ್ನು ಕೊಟ್ಟಿದ್ದಾರೆ. ಅಂದರೆ ಎಲ್ಲದರಲ್ಲೂ ರಹಸ್ಯ ಇರುತ್ತೆ, ಈ ಪ್ರಪಂಚದಲ್ಲಿ ಏನು ನಡೆಯುತ್ತೋ ಎಲ್ಲದೂ ಒಂದು ರಹಸ್ಯಮಯವಾಗಿ ನಡೆಯುತ್ತೆ ಅಂತ ಹೇಳ್ತಾರಲ್ಲ, ಅದನ್ನು ತುಂಬಾ ನಾವು ಕೆದ್ಕಕ್ಕೆ ಹೋಗಬಾರ್ದು ಅನ್ನೋದನ್ನು ಕೆಲವು ಕಗ್ಗಗಳಲ್ಲಿ ಹೇಳಿದಾರಲ್ಲ, ಅದನ್ನೇ ಇವತ್ತು ಮುಂದುವರಿಸಿದ್ದಾರೆ. ಈಗ ನಾವು ಊಟ ಮಾಡಿ ಕೈ ತೊಳ್ಕೊಳ್ತೀವಿ. ನಾವು ಎಂಜಲನ್ನು ತೊಳ್ಕೊಂಡಂಥ ನೀರು ಯಾವ ಕಾಲುವೆಗೆ ಹೋಗಿ ಸೇರ್ಕೊಳ್ಳುತ್ತೆ ಅದು ನಮಗೆ ಗೊತ್ತಾಗಲ್ಲ. ಆಮೇಲೆ ಆ ಕಾಲುವೆಲಿ ಹೋದಂಥ ನೀರು ಆಮೇಲೆ ಯಾವ ಭೂಮಿ ಸೇರ್ಕೊಳ್ಳುತ್ತೆ, ಆ ಭೂಮಿಯಿಂದ ಯಾವ ಭೂಮಿನ ಅದು ತಣಿವು ಮಾಡುತ್ತೆ, ಆಮೇಲಿಂದ ತಣಿವಾದಂಥ ಭೂಮಿಯಲ್ಲಿ ಯಾವ ಪೈರು ಬಿಡುತ್ತೆ, ಪೈರು ಬೆಳೆಯುತ್ತೆ, ಆ ಪೈರಿಂದ ಯಾವ ರೀತಿ ಕಾಳು ಸಿಗತ್ತೆ ನಮಗೆ, ಆ ಕಾಳಿಂದ ಯಾವ ಶಕ್ತಿ ನಮಗೆ ದೊರಕುತ್ತೆ, ಮತ್ತು ಆ ಶಕ್ತಿಯಿಂದ ನಾವು ಏನೇನೆಲ್ಲ ಕೆಲಸಗಳನ್ನು ಮಾಡ್ತೀವಿ, ಇದು ಯಾವುದು ಕೂಡ ನಮಗೆ ಗೊತ್ತಿರಲ್ಲ. ಎಲ್ಲದೂ ಕೂಡ ರಹಸ್ಯವಾಗಿ ನಡೆಯುತ್ತೆ. ಎಲ್ಲಿಂದ ಬರುತ್ತೆ, ಎಲ್ಲಿಗೆ ಹೋಗುತ್ತೆ, ನಾವು ಅದರಿಂದ ಏನು ಮಾಡ್ತೀವಿ, ಇದ್ಯಾವುದು ಕೂಡ ನಮಗೆ ಇದೆಲ್ಲ ನಮಗೆ ಕಾಣ್ತಿದ್ರು ಕೂಡ ಸ್ಪಷ್ಟವಾಗಿ ಇದರಿಂದನೇ ನಾವು ತಿನ್ನುವಂಥ ಕಾಳು ಇವಾಗ ಮಂಡ್ಯದ ಹತ್ರ ಬೆಳೆದಂಥ ಯಾವುದೋ ಒಂದು ಗದ್ದೆಯಿಂದನೇ ಸಿಕ್ಕಿದ್ದು ಅಂತ ನಮಗೆ ಗೊತ್ತಾಗಲ್ಲ. ಅಥವಾ ನಾವು ಕುಡ್ದಂಥ ನೀರು ಕಾವೇರಿಯಿಂದ ಬಂತೋ ತುಂಗಭದ್ರೆಯಿಂದ ಬಂತೋ ಯಾರಿಗೆ ಗೊತ್ತು ಅಲ್ವಾ? ಹಾಗೆ ಸೊ ಈ ರೀತಿ ನಮಗೆ ಯಾವುದರಿಂದ ಏನಾಗಿರುತ್ತೆ ಅನ್ನೋದು ಎಲ್ಲವೂ ರಹಸ್ಯಮಯವಾಗಿ ನಡೆಯುತ್ತೆ ಅಂತ ಹೇಳ್ತಾ ಇದ್ದಾರೆ. ನಿಜ ಅಲ್ವಾ? ನಮಸ್ಕಾರಗಳು.
ನಮಸ್ಕಾರಗಳು.